ಟೆಂಡರ್ ಮುಗಿದರೂ ಜಾಹೀರಾತು ಫಲಕ ಅಳವಡಿಸಿ ಹಣ ಸುಲಿಗೆ, ಕ್ರಿಮಿನಲ್ ಪ್ರಕರಣ ದಾಖಲಿಸಿ ದಂಡಾತ್ಮಕ ಕಾರ್ಯಾಚರಣೆ ನಡೆಸಿ ಬೆಳಗಾವಿ ಮಹಾನಗರ ಪಾಲಿಕೆ ಸಭೆಯಲ್ಲಿ ನಿರ್ಣಯ. ಟೆಂಡರ್ ಮುಗಿದರೂ ಬೆಳಗಾವಿಯಲ್ಲಿ ಜಾಹೀರಾತು ಫಲಕಗಳನ್ನು ಅಳವಡಿಸಿ ಮಹಾನಗರ ಪಾಲಿಕೆಯ ಆದಾಯಕ್ಕೆ ನಷ್ಟ ಉಂಟು ಮಾಡುತ್ತಿರುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಎರಡು ತಿಂಗಳ ಬಾಕಿಯನ್ನ ವಸೂಲಿ ಮಾಡುವ ನಿರ್ಣಯವನ್ನ ಕೈಗೊಳ್ಳಲಾಯಿತು. ಇಂದು ಬೆಳಗಾವಿ ಮಹಾನಗರ ಪಾಲಿಕೆ ಕೌನ್ಸಿಲ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಬೆಳಗಾವಿ ಮಹಾನಗರದಲ್ಲಿ ಜಾಹೀರಾತು ನಾಮಫಲಕಗಳನ್ನು ಅಳವಡಿಸಿರುವವರು ಪಾಲಿಕೆಯ ಆದಾಯಕ್ಕೆ ನಷ್ಟ ಮಾಡ್ತಿದ್ದಾರೆ, ಬಿಕಾಬಿಟ್ಟಿ ಜನರ ಸುಲಿಗೆಯನ್ನ ಮಾಡಲಾಗ್ತಿದೆ, ಆದ್ದರಿಂದ ಅದನ್ನ ಮಹಾನಗರ ಪಾಲಿಕೆ ಕಬ್ಜಾ ಪಡೆಯಬೇಕೆಂದು ನಗರ ಸೇವಕ ಹನುಮಂತ ಕೊಂಗಾಲಿ ಒತ್ತಾಯಿಸಿದರು. ಇನ್ನು ಶಾಸಕ ಅಭಯ್ ಪಾಟೀಲ್ ಅವರು ಮಹಾನಗರ ಪಾಲಿಕೆಯ ಆಸ್ತಿಯನ್ನ ಬೇರೆಯವರು ದುರ್ಬಳಕೆ ಮಾಡಿಕೊಳ್ತಿದ್ದಾರೆ, ಆದರೂ ಮಹಾನಗರ ಪಾಲಿಕೆ ಸುಮ್ಮನಿರುವುದೇಕೆ, ಅಧಿಕಾರಿಗಳು ಇದರ ಮಾಹಿತಿ ತರದಿದ್ದಕ್ಕೆ ಗರಂ ಆದ್ರು. ಇದಕ್ಕೆ ನಗರ ಸೇವಕ ರವಿ ದೋತ್ರೆ ಧ್ವನಿಗೂಡಿಸಿ ಮಾಹಿತಿ ತರದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮಹಾಪೌರರನ್ನ ಆಗ್ರಹಿಸಿದ್ರು. ಮತ್ತೆ ತಮ್ಮ ಮಾತು ಮುಂದುವರೆಸಿದ ಶಾಸಕ ಅಭಯ್ ಪಾಟೀಲ್ ಅವರು, ಟೆಂಡರ್ ಮುಗಿದು ಎರಡು ತಿಂಗಳಾದರೂ ಜಾಹೀರಾತು ಫಲಕಗಳನ್ನು ಹಾಕಿ ಹಣ ಸುಲಿಗೆ ಮಾಡಲಾಗ್ತಿದೆ, ಟೆಂಡರ್ ದಾರನ ವಿರುದ್ಧ ಕ್ರಿಮಿನಲ್ ಕ್ರಮ ಕೈಗೊಂಡು ದಂಡಾತ್ಮಕ ಕಾರ್ಯಾಚರಣೆ ನಡೆಸಬೇಕೆಂದರು. ಇದಕ್ಕೆ ಮಹಾಪೌರ ಮಂಗೇಶ್ ಪವಾರ್ ಅವರು ಟೆಂಡರ್ ಮುಗಿದರೂ ಜಾಹೀರಾತು ಫಲಕಗಳನ್ನು ಅಳವಡಿಸುತ್ತಿರುವವರ ವಿರುದ್ಧ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು, ಅಲ್ಲದೆ ಎರಡು ತಿಂಗಳ ಬಾಕಿ ಆದಾಯವನ್ನ ಭರಿಸಿಕೊಳ್ಳಬೇಕೆಂದು ಆದೇಶವನ್ನ ನೀಡಿದರು. ಶಾಸಕ ಆಶಿಫ್ ಶೇಠ್ ಮಾತನಾಡಿ, ಜಾಹೀರಾತು ನಾಮಫಲಕ ಅಳವಡಿಸುವ ಕುರಿತು ಪಾಲಿಕೆಯವರು ಆಕ್ಷನ್ ಮಾಡಿದ್ದಾರೆ ಎಂದರು. ಎಂಇಎಸ್ ಸದಸ್ಯ ರವಿ ಸಾಳುಂಕೆ ಮಾತನಾಡಿ, ಪಾಲಿಕೆಯ ಸಭೆಯ ಹಿಂದಿನ ದಿನ ನಿಡುವಳಿಯ ಪತ್ರ ಕೊಡುತ್ತೀರಿ, ನಮಗೆ ಮರಾಠಿಯಲ್ಲಿ ಕೊಡುವಂತೆ ಹಲವಾರು ಬಾರಿ ಮನವಿ ಮಾಡಿದ್ರು ಅಧಿಕಾರಿಗಳು ಮರಾಠಿಯಲ್ಲಿ ಕೊಡುತ್ತಿಲ್ಲ ಎಂದು ದೂರಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮೇಯರ್ ಮಂಗೇಶ್ ಪವಾರ್, ಸಭೆಯ ನಿಡುವಳಿಗಳನ್ನು ಆದಷ್ಟು ಬೇಗನೆ ಸದಸ್ಯರಿಗೆ ಕೊಡಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದು. ಮರಾಠಿ ಭಾಷೆಯಲ್ಲಿ ಸಭೆಯ ನಡವಳಿಕೆ ಕುರಿತು ರೀಟೇಕ್ ಮರಾಠಿ ಭಾಷೆಯಲ್ಲಿ ಸಭೆಯ ನಡವಳಿಕೆ ಕೊಡುವ ಕುರಿತು ಅಧಿಕಾರಿಗಳ ಜೊತೆ ಚರ್ಚಿಸಲಾಗುವುದು ಎಂದರು. ಉಪಮೇಯರ್ ವಾಣಿ ಜೋಶಿ, ಪಾಲಿಕೆ ಆಯುಕ್ತೆ ಶುಭಾ ಬಿ, ಲಕ್ಷ್ಮೀ ನಿಪ್ಪಾಣಿಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.